ಗೀತಾ, ಗೀತಾ, ಗೀತಾ ಮಗಳೇ.
ಏನ್ ಮಮ್ಮಿ? ಏನ್ ಮಮ್ಮಿ?
ಏ ಮಗ, ಏನಿಲ್ಲವ, ಇದು ನೆಂದಿಸಲ್ಲ ನಂಗೆ ಯಾರನ್ನ ಒಬ್ರನ್ನ ಕೆಲ್ಸದವ್ರನ್ನ ಕರ್ಸ್ಕೊಡು ಮಮ್ಮಿ, ಕರ್ಸ್ಕೊಡು ಮಮ್ಮಿ ಅಂತಿದ್ದಲ್ಲ, ಅದಕ್ಕೆ ಇವತ್ತು ಒಂದು ಹುಡುಗಿ ಕರ್ಕೊಂಬಂದಿದ್ದೀನಿ ಕೆಲ್ಸಕ್ಕೆ, ಮನೆ ಕೆಲ್ಸಕ್ಕೆ, ಆಯ್ತಾ? ಅದು ಏನೇನು ಬೇಕು ಎಲ್ಲ ಅವಳ ಕೈಲೇ ಮಾಡಿಸ್ಕ.
ಓ ಹೌದಾ ಮಮ್ಮಿ, ಕರ್ಸ್ಕೊಂಬಂದ? ಸರಿ ಆಯ್ತು, ಒಳ್ಳೆ ಕೆಲಸ ಮಾಡಿದ್ದು ಬಿಡು. ಹಾ, ನನ್ಗಂತೂ ನನ್ನ ಕೆಲಸ ಮಾಡ್ಕೊಂಡ್ ಮಾಡ್ಕೊಂಡ್ ಸಾಕಾಗೈತೆ. ಬಟ್ಟೆ ಗಿಟ್ಟೆ ಎಲ್ಲ ಚೆನ್ನಾಗಿ ಒಗಿತಾಳೆ, ಮಷಿನ್ಗೆ ಹಾಕಿದ್ರೆ ಚೆನ್ನಾಗಿ ಒಗ್ಯಲ್ಲ ಕಣ್ ಮಮ್ಮಿ, ಅವಳಿಗೆ ಒಗ್ಗೆ ಕೊಟ್ಬಿಡು.
ಪ್ರೀತಿಯ ಕ್ಯಾರೆಕ್ಟರನ್ನು ಗೀತಾಳ ಕ್ಯಾರೆಕ್ಟರ್ ಆಗಿ ಬದಲಾಗಿ ಬದಲಾಯಿಸಲಾಗಿದೆ. ಪ್ರೀತಿಯ ಕ್ಯಾರೆಕ್ಟರ್ಗೆ ಬೇರೆಯವಳನ್ನು ಹಾಕಲಾಗುವುದು. ದಯವಿಟ್ಟು ಎಲ್ಲರೂ ಸಹಕರಿಸಿ. ಅಯ್ಯ, ಈ ಇನ್ನೇನು ಮತ್ತೆ ಸಂಬಳ ಕೊಡೋದು ಏನು ಸುಮ್ಮನೆ ಹಂಗೆ ಹೋಗಕ್ಕೆ? ಬಟ್ಟೆ ಒಗಿಬೇಕು, ಪಾತ್ರೆ ತೊಳಿಬೇಕು, ಎಲ್ಲನೂ ಮಾಡ್ತಾಳೆ ಕಣೆ. ಅದೇನನ್ಬೇಕು ಎಲ್ಲ ಮಾಡಿಸ್ಕೊ, ಆಯ್ತಾ? ಆಮೇಲೆ ನನ್ನ ಹತ್ರ ಬಂದು ಮಮ್ಮಿ ಅದು ಮಾಡ್ಕೊಡು ಇದು ಮಾಡ್ಕೊಡು ಅಂತ ತಾಲ್ ತಿನ್ಬೇಡ ನನ್ನ, ಆಯ್ತಾ? ಎಲ್ಲ ಏನನ್ಬೇಕು ಎಲ್ಲ ಹುಡುಗಿ ಕೈಲಿ ಮಾಡಿಸ್ಕೆ.
ಸರಿ ಕಣ್ ಬಿಡು ಮಮ್ಮಿ, ನಾನು ಯಾಕೆ ನಿನ್ಗೆ ಹೇಳಿ ಕೆಲ್ಸದವ್ರನ್ನ ಕರ್ಸ್ಮೇಲೆ. ಆಯ್ತು, ಅವಳಿಗೆ ಹೇಳ್ತೀನಿ. ಎಲ್ಲಿ ಮಮ್ಮಿ ಅವಳು ಕಾಣಿಸ್ತಾ ಇಲ್ಲ?
ಏ ಮಗ, ಅವಳು ಯಾರೂ ಇಲ್ಲ ಕಣೆ. ಇವಳು ಆ ಬೋಜಣ್ಣನ ಮಗಳು ಲಕ್ಷ್ಮಿ ಅಂತ ನಿನ್ನ ಜೊತೆ ಆಟ ಆಡಕ್ ಬರ್ತಿರ್ಲಿಲ್ಲ ಚಿಕ್ಕೋಳಿದ್ದಾಗ, ಹೊರಕ್ಳು ಬಟ್ಟೆ ಎಲ್ಲ ಹಾಕೊಂಡ್ ಬರೋಳಲ್ಲೇ, ನೆನಪಿಲ್ವಾ?
ಯಾರು ಮಮ್ಮಿ? ಓ ಅವಳು ಲಕ್ಷ್ಮಿ. ಓಹೋ, ನಾವೆಲ್ಲ ದರಿದ್ರ ಲಕ್ಷ್ಮಿ ಅಂತ ಆಡ್ಕತ್ತಿದ್ವಲ್ಲ, ಅವಳು ಅಲ್ವಾ ಮಮ್ಮಿ ಅವಳು? ಅವಳು ನನ್ನ ಕೆಲಸ ಮಾಡಕ್ ಬರ್ತಾಳೆ. ಒಳ್ಳೇದಾಯ್ತು ಬಿಡು ಮಮ್ಮಿ. ಅವಳಿಗೆ ಹೊಸಿ ದೂರಂಕಾರ ಅಲ್ಲ ಕಣ್ ಮಮ್ಮಿ, ಏನು ದುಡ್ಡಿಲ್ಲ ಅಂದ್ರೂ ದೂರಂಕಾರ ಬಾರಿ ತೋರ್ಸಾಳು. ಹಾ, ಹೆಂಗೋ ಅವಳನ್ನೇ ಕೆಲ್ಸದೊಳಗೆ ಕರ್ಕೊಂಬಂದಿದ್ಯಲ್ಲ ಮಮ್ಮಿ. ಅವಳೆಲ್ಲ ಓದೋಳ? ಓ ಏನ್ ಓದೋಳ ಅವಳು?
ಅಯ್ಯೋ, ಇನ್ನೇನು ಓದ್ಕೊಂಡಿದ್ದದವ, ನಿನ್ ಜೊತೆಗೇನೆ ಪಿ ಯು ಸಿ ಮಾಡಕ್ ಬರ್ತಿರ್ಲಿಲ್ವ ಅವಳು?
ಹ್ಞೂ ಕಣ್ ಮಮ್ಮಿ, ಬರೋಳು, ಚೆನ್ನಾಗೂ ಓದೋಳು ಅಂತ ದುರಂಕಾರ. ಆಮ್ಯಾಕ್ ನೋಡಿದ್ರೆ ಡಿಗ್ರಿಗೆ ಸೇರ್ಕೊಂಡಿಲ್ಲ ಅನ್ಸುತ್ತಲ್ವಾ ಮಮ್ಮಿ? ಸೇರ್ಕೊಂಡ್ಲೇನ್ ಮಮ್ಮಿ? ನಾನು ಆಮ್ಯಾಗ ಬೆಂಗ್ಳೂರ್ಗೆ ಹೋಗ್ಬಿಟ್ಟೆ.
ಅಯ್ಯೋ, ಅದು ಓದಂಗಿದ್ದಿದ್ರೆ ನಮ್ಮನೆ ಮಕ್ಳಿಗೆ ಕೆಲ್ಸಕ್ಕೆ ಬರ್ತಿತ್ತು ಕಣ್ಮಗೆ. ಅವ್ರ ಅಪ್ಪ ಓದ್ಸಂಗವ್ರೆ, ಕೂಳ್ಗೆ ಗತಿ ಇಲ್ಲ, ಇನ್ನು ಓದಿಸ್ತಾರೆ. ಯಾವನು ಇಲ್ಲ ತಗೋ, ಯಾವಳು ಏನು ಓದ್ ಬುದುವಿದಿಲ್ಲ, ಅದೇನು ಬದುಕ್ಬೇಕು ಎಲ್ಲ ಮಾಡಿಸ್ಕೊಳ್ ಕೈಲಿ. ಅಲ್ಲಿ ಬಾಕ್ಲಾಗ ನಿಂತಿರ್ಬೇಕು, ಕರಿತೀನಿರು. ನೇಯ್ ಲಕ್ಷ್ಮಿ, ಲೇ ಲಕ್ಷ್ಮಿ ಹುಡ್ಗಿ ಬಾಯ್ಲಿ ಒಳಗೆ ಬರೇ. ಅಮ್ಮೋರೆ ಒಳಗೆ ಬರ್ಲಾ? ಅಯ್ಯೋ ಬಾರವ ತಾಯಿ, ಏನು ಆರ್ತಿಕ ಮಾಡಿಬಿಟ್ಟು ಕರಿಬೇಕ ಒಳಗೆ ನಿನ್ನೆ. ಒಳಗೆ ಬಾ ಜಲ್ದು, ಬದುಕ್ ಬಿದ್ದವೆ ಮಗ ಬತ್ತಾಳು ಒಳಿಕೊಳು. ಅದೇನೇನು ಬೇಕು ಎಲ್ಲ ಮಾಡಿಸ್ಕೊ. ಹಂಗೆ ಇತ್ತೆ ಪಾತ್ರೆ ಬಿದ್ದವೆ ಎಲ್ಲ ತೊಳಸ್ಬಿಡು. ಆಮೇಲೆ ಮನೆ ಕೆಲಸ ಎಲ್ಲ ಮಾಡಿಸು. ಆಮೇಲೆ ಮನೆ ಹೊಸಿ ಅಚ್ಚುಕಟ್ಟು ಮಾಡಿಸ್ಬೇಕು, ಎಲ್ಲ ಅವಳ ಕೈಲೇ ಮಾಡ್ಸೋಣ. ಇನ್ನೇನೆ ನಿಂಗೆ ಗಣ್ಣವ್ರು ಬೇರೆ ನೋಡಕ್ ಬರ್ತಾರಲ್ಲ ಇನ್ನೊಂದು ವಾರ ಬಿಟ್ಕೊಂಡು, ಆವಾಗ ಸೊರೋತದೆ ಆಯ್ತಾ?
ಅಲ್ಲ ಕಣ್ ಮಮ್ಮಿ, ನಂಗೆ ಇಷ್ಟು ಬೇಗ ಮದುವೆ ಬೇಡ ಅಂದ್ರು ಯಾಕೆ ಹಿಂಗ್ ಬಂಧನ ಮಾಡ್ತಾ ಇದೀರಾ ಅಪ್ಪ ಇನ್ನು ನೀನುವ?
ಏ ಪುಟಿ, ಹಂಗಲ್ಲ ಕಣವೆ, ನಿಂಗೆ ತಲೆಗೆ ಬುದ್ಧಿಲ್ವೇ? ನಾನು ಏಳೋದವಸಿ ಅರ್ಥ ಮಾಡ್ಕೋ. ಹುಡುಗ ಭಾರಿ ಶ್ರೀಮಂತ ಕಣೆ, ಅಪ್ಪಿಲ್ಲ ಹೂವಿಲ್ಲ ಯಾರೂ ಇಲ್ಲ ಹುಡುಗಂಗೆ. ಹ್ಞೂ, ಅದೇ ಓದ್ಕೊಂಡು ಬರ್ಕೊಂಡು ಅವ್ರ ಅಪ್ಪಯ್ಯನ ಆಸ್ತಿ ಎಲ್ಲ ಅವನೇ ಮುಂದುವರ್ಸ್ಕೊಂಡು ಹೋತಾನಂತೆ. ಬೆಂಗಳೂರಿನಾಗೆ ದೊಡ್ಡ ದೊಡ್ಡ ಸೈಟ್ಗಳು ಮನೆಗಳೆಲ್ಲ ಅವಂತೆ. ಇಂಥದ್ದು ಬಿಟ್ಟುಬಿಟ್ರೆ ಆಮೇಲೆ ಅವನ ನಮ್ಮನಂಗೆ ನಮ್ಮಂಗೆ ಹಳ್ಳಿ ಕೊಟ್ಟು ಮದುವೆ ಮಾಡ್ಬೇಕಾಗ್ತದ ನಿನ್ನೆ. ಏಳ ದೋಸೆ ತಲೆಗೆ ಹಾಕ್ಯಾವ, ಅವನೇನು ಮದುವೆ ಆಗ್ಬಿಡಲ್ಲ, ಬಂದು ಇರ್ತಾನೆ ನಮ್ಮ ಮನೆಗೆ. ಏನು ಎತ್ತ ಅಂತ ಹುಡುಗಿ ಹಂಗೆ ಏನು ಅಂತ ನೋಡ್ಬೇಕಂತವನು.
ಹೌದೇನ್ ಮಮ್ಮಿ?
ಹೂ ಕಣ್ಮಗ, ಅದಕ್ಕೆಯ ಇಂಥ ಸಂಬಂಧ ಬಂದರೆ ಯಾಕೆ ಬಿಡ್ಬೇಕು? ಹುಡುಗಂಗೆ ಅಪ್ಪವೂ ಇಲ್ಲ, ನಿಂಗೆ ಯಾರನ್ನ ಕಾಟ ಕೊಡೋಕ್ಕೂ ಯಾರೂ ಇಲ್ಲ, ಆಯ್ತಾ? ಇಂಥ ಮನೆಗೆ ಹೋಗ್ಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು. ಬೆಂಗಳೂರಿನಾಗೆ ದೊಡ್ಡ ಬಂಗ್ಲೆನೇ ಐತಂತ ಒಂದು.
ಹೌದಾ ಮಮ್ಮಿ?
ಹ್ಞೂ, ನಿಮ್ಮ ಅಪ್ಪ ಹಿಂಗೆ ಯಾವುದೋ ದಲ್ಲಾಳಿ ಏಳಿನಂತೆ. ಆ ನಿಮ್ಮ ಅಪ್ಪ ಇನ್ನೂ ಒಂದಿವ್ಸ ಹೋಗಿ ಮನೆನೆಲ್ಲ ಈಚ ಕಡೆಯಿಂದ ನೋಡ್ಕೊ ಬಂದ್ರಂತೆ. ಅರಮನೆ ಅರಮನೆ ಇದ್ದಂಗಂತೆ ಐ ಐತಂತೆ ಕಣ್ಮಗ. ಆ ಹುಡುಗಂಗೆ ಬಡವ್ರೆ ಮನೆ ಹೆಣ್ಮಕ್ಳೇ ಬೆಳ್ಕಂತೆ, ಹಳ್ಳಿ ಕಡೆನೇ ಮದುವೆ ಆಗ್ಬೇಕಂತ ಹುಡುಗಿ ತಕೊಂಬಂದು. ಸರಿಯೇ, ಅವನು ಪಾರಿನಾಗ ಓದ್ಕೊಂಡ್ ಬಂದಿರೋನಂತೆ.
ಹೌದೇನ್ ಮಮ್ಮಿ, ಫಾರಿನಾಗ ಓದಿರವನ? ಅವನು ನಮ್ಮನೆ ನನ್ನ ನೋಡಕ್ ಬರ್ತಾವನ?
ಹೂ ಕಳವೆ, ನಿನ್ನೆ ನೋಡಕ್ ಬರ್ತಾ ಇರೋದು ಅದಕ್ಕೆಯ. ನೋಡು, ಸುಮ್ಮನೆ ನಾವು ಹೇಳ್ದಂಗೆ ಕೇಳು, ಒಳ್ಳೆ ಮನೆ ಸೇರ್ಕತಿಯ, ರಾಣಿ ರಾಣಿ ಇದ್ದಂಗಿರ್ಬೋದು. ನಮ್ಮನೆ ಆಸ್ತಿ ಏನು, ನಮ್ದು ಹೊತ್ತು ಸಾವಿರ ಪುಟ್ಟೈತವನ ಹತ್ರ.
ಹೌದಾ ಮಮ್ಮಿ? ಹಂಗಾರೆ ಬಿಡು. ಇವಾಗ ಏನು ಯಾವಾಗ ಬರ್ತಾರಂತವ್ರು? ಆ ಹುಡುಗನ ಹೆಸರು ಫೋಟೋ ಏನು ಇಲ್ವೇನ್ ಮಮ್ಮಿ?
ಅಯ್ಯೋ ಮಗ, ಹೆಸರು ಫೋಟೋ ಎಲ್ಲ ಯಾಕೆ? ಅವನೇನ ಮನೆಗೆ ಬರಲ್ವೇ? ಅದು ನೋಡ್ಕೊಂಡ್ರಾಯ್ತು. ಆ ಒಂದ ಇದು ಸಿಟಿಗೆ ಹೋಗ್ಬಿಟ್ಟು ಚೆನ್ನ ಚೆನ್ನಾಗಿರೋ ಬಟ್ಟೆ ತಗೊಬರೋಣ, ಮನೆ ತವ ಅದೇ ಹಾಕೋ, ಚೆನ್ನಾಗಿರವ.
ಸರಿ ಕಣ್ಮಮ್ಮಿ, ಆಯ್ತು, ಇವತ್ತೇ ಹೋಗೋಣ.
ಹ್ಞೂ ಆಯಿತು, ಮನೆ ಬದುಕು ಬಾಳು ಎಲ್ಲ ಮುಗಿಸಿ ಇವತ್ತೇ ಹೋಗೋಣ. ಆ ಹುಡ್ಗಿ ಇವಾಗ ಬತ್ತಾಳ ಒಳಗೆ, ಅದೇನು ಅಂತ ಬದುಕಿ ಒಳಗೆ ಮನೆ ಬದುಕ ವಸಿ ಏಳು ಮಾಡಿಸುಸು. ನಾನು ಒಂದು ನಿಮಿಷ ಆಚೆ ಕಡೆಗೆ ಹೋಗಿ ಬರ್ತೀನಿ, ಎಲ್ಲೋ ಹೋಗ್ಬೇಕು.
ಸರಿ ಮಮ್ಮಿ ಆಯ್ತು, ಬೇಗ ಬಾ, ನಾನೆಲ್ಲ ಕೆಲಸ ಮಾಡ್ಸಿರ್ತೀನಿ ಅವಳ ಕೈಲಿ.
ಸರಿ ಸರಿ ಅಮ್ಮೋರೇ, ಇನ್ನೂ ಒಳಗೆ ಬರ್ಬೇಕಾ?
ಬಾರೆ ಬೇಗ, ಎಷ್ಟೊತ್ತು? ಓಹೋ ಹೋ ಹೋ, ಲಕ್ಷ್ಮಮ್ಮ ಅವರು, ಏನಮ್ಮ ಚೆನ್ನಾಗಿದ್ಯಾ?
ನೀವು ಯಾರು ಅಂತ ಗೊತ್ತಾಗ್ಲಿಲ್ಲ.
ನಾನಿ ಮನೆ ಮಗಳು ಕಣೆ.
ಓ ಹೌದಾ, ಸರಿ ಅಮ್ಮೋರೆ.
ಆಮೇಲೆ ನಾನು ನೆನಪಿಲ್ವಂಗಾರ ನಿಂಗೆ? ನಾನು ಬೆಂಗಳೂರಿನಾಗ ಓದ್ಕೊಂಡ್ ಬಂದಿದ್ದೀನಿ ಇವಾಗ ನಮ್ಮೂರಿಗೆ. ಪಿ ಯು ಸಿನ ನಾನು ನಿನ್ನೂ ಒಟ್ಟಿಗೆ ಓದಿದ್ವಲ್ಲೇ, ನೆನಪಿಲ್ವಾ? ನಾನು ಗೀತಾ ಕಣೆ.
ಓ ಗೀತಾ, ಚೆನ್ನಾಗಿದ್ಯಾ? ಬೆಂಗಳೂರಿಂದ ಯಾವಾಗ ಬಂದೆ?
ಏಯ್ ಕೆಲ್ಸದವಳೆ, ಏನೇ ನನ್ನ ಹೆಸರು ಹಿಡಿದು ಕರಿತೀಯ ನೀನು? ಎಷ್ಟು ಧೈರ್ಯ! ಇನ್ಮೇಲೆ ನನ್ನ ಮೇಡಮ್ ಅಂತ ಕರಿಬೇಕು. ನೀನು ನನ್ನ ಅಸಿಸ್ಟೆಂಟ್ ಇದ್ದಂಗೆ ಈ ಮನೆಗೆ, ಸರಿನಾ?
ಹಾಂ ಸರಿ ಮೇಡಮ್, ತಪ್ಪಾಯಿತು.
ಹಾ, ಹಂಗ ಬಾ ದಾರಿಗೆ. ಓಹೋ, ಏನು ಗೀತಾ ಅಂತ ಕರೀತೀಯ? ಎಷ್ಟು ಧೈರ್ಯ ನಿಂಗೆ ನಮ್ಮ ಮನೆ ಕೆಲ್ಸಕ್ಕೆ ಬಂದು?
ಗೊತ್ತಾಗ್ಲಿಲ್ಲ ಮೇಡಮ್, ಕ್ಷಮಿಸ್ಬಿಡಿ.
ಆದ್ರೂ ನಿನ್ನ ನೋಡಿದ್ರೆ ಪಾಪ ಅನ್ಸುತ್ತೆ ಕಣೆ ಲಕ್ಷ್ಮಿ. ಅಲ್ಲ, ಲಕ್ಷ್ಮಿ ಅಂತ ಹೆಸರು ಇಟ್ಕೊಂಡಿದ್ಯಾ, ಅದೇನ್ ದರಿದ್ರ ಮೆಟ್ಕೊಂಡೈತೆ ನಿನ್ಗೆ? ಹುಟ್ಟಾಗಿಂದನೂ ತಿನ್ನಕ್ ಊಟ ಇಲ್ಲ, ಹಾಕೊಳಕ್ ಬಟ್ಟೆ ಇಲ್ಲ, ಯಾರ್ಯಾರು ಕೊಟ್ಟಿದ್ದೋ ಬಟ್ಟೆ ಎಲ್ಲ ಹಾಕೋತೀಯ. ಇವಾಗ ಈ ಬಟ್ಟೆ ನಿಂದ ಅಲ್ವಾ?
ಮೇಡಮ್, ಇದೇನು ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ? ಅದೇನು ಕೆಲಸ ಮಾಡಬೇಕು ಅದನ್ನ ಹೇಳಿ. ಇದನ್ನೆಲ್ಲ ಈ ನನ್ನ ಪರ್ಸ್ನಲ್ ವಿಷಯ ನಿಮ್ಗೆ ಯಾಕೆ?
ಓಹೋ, ಅಲ್ಲ, ತಿನ್ನಕ್ ಇಟ್ಟಿಲ್ಲ ಅಂದ್ರೂ ದುರಂಕಾರಕ್ಕೇನು ಕಮ್ಮಿ ಇಲ್ಲ ಅಲ್ವಾ ನಿಮ್ಮಂಥವ್ರು? ಈ ತರ ದುರಂಕಾರ ಇರೋದಕ್ಕೇನೆ ಇನ್ನು ನೀನು ಈ ತರ ಇರೋದು. ಹ್ಞೂ, ನನಗೆ ನೋಡು, ಫಾರಿನಿಂದ ಬರ್ತಿದ್ದಾನೆ ಹುಡುಗ ನನ್ನ ಗಂಡು ನೋಡಕ್ಕೆ, ಅಲ್ಲ ಹೆಣ್ಣು ನೋಡಕ್ಕೆ, ಗೊತ್ತಾ? ನಿನ್ನಂತ ದರಿದ್ರದೊಳಗೆ ಈ ತರ ದುರಂಕಾರ ಇಟ್ಕೊಂಡು ಮಾತಾಡಿದ್ರೆ ಹಿಂಗೆ ಆಗೋದು. ಆಮೇಲೆ ನಮ್ಮ ಮನೆಗಿರೋದು ನೀನು, ನನಗೆ ಮರ್ಯಾದೆ ಕೊಟ್ಟು ಮಾತಾಡೋದನ್ನ ಕಲ್ತ್ಕೊ ಮೊದಲು. ಓಹೋ, ಪರ್ಸ್ನಲ್ಲು ಏನು ಒಬ್ಳಿಗೆ ಇಂಗ್ಲೀಷ್ ಬರೋದು.
ಮೇಡಮ್, ನಾನು ಆ ಥರ ಎಲ್ಲ ಹೇಳಿಲ್ಲ. ನಿಮ್ಮ ಮನೆ ಬದುಕೇನಾಯ್ತೋ ಅದನ್ನ ಹೇಳಿ ಅಂತ ಹೇಳಿದ್ದು. ನನ್ನ ವಿಚಾರ ಎಲ್ಲ ನಿಮ್ಗೆ ಯಾಕೆ ಹೇಳಿ?
ಏಯ್, ಏನು ಇಷ್ಟೊಂದು ಮಾತಾಡ್ತಾ ಇದ್ಯಾ? ಏನ್ ಇಷ್ಟೊಂದು ಮಾತಾಡ್ತಾ ಇದೀಯಾ ನೀನು? ನಾನು ಹೇಳೋ ಬದುಕ ಮಾಡ್ಬೇಕು ಅಂದಂಗೆ ಅನ್ನಿಸ್ಕೋಬೇಕು. ನಮ್ಮ ಮನೆಗೆ ಭಿಕ್ಷೆಗೆ ಬಂದ್ಬಿಟ್ಟು ನನ್ನ ಹತ್ರನೇ ದುರಂಕಾರ ತೋರಿಸ್ತಾಳೆ.
ಮೇಡಮ್, ನಾನು ನಿಮ್ಮ ಮನೆಗೆ ಭಿಕ್ಷೆ ಖಂಡಿತ ಬಂದಿಲ್ಲ. ನಾನು ಬಂದಿರೋದು ಕೆಲಸ ಮಾಡಿ ಸಂಬಳ ತಗೊಂಡು ಹೋಗೋಕೆ.
ಮಾತಲ್ಲೇ ಮನೆ ಕಟ್ತೀಯೋ ಇಲ್ಲ ಕೆಲ್ಸ ಗಿಲ್ಸ ಮಾಡ್ತೀಯೋ?
ಹೇಳಿ ಮೇಡಮ್, ಅದೇನು ಕೆಲಸ ಮಾಡಬೇಕೆಲ್ಲ ಮಾಡ್ತೀನಿ.
ಹ್ಮ್, ಮಾಡ್ಲಿಲ್ಲ ಅಂದ್ರೆ ನಿನ್ ಕಳ್ಸೋರು ಯಾರು? ಹೋಗು ಹೋಗು, ಅಲ್ಲಿ ಹಿತ್ಲಲ್ಲಿ ನಮ್ಮ ನಮ್ಮ ಮಮ್ಮಿ ಪಾತ್ರೆ ಹಾಕಿದ್ದಾರೆ ಎಷ್ಟೊಂದು, ಆ ಪಾತ್ರೆನೆಲ್ಲ ತೊಳಿಬೇಕು. ಆಮೇಲೆ ಇವತ್ತು ಮನೆ ಕ್ಲೀನ್ ಮಾಡ್ತಿದ್ದೀವಿ, ಅದಕ್ಕೆ ಮ್ಯಾಲಿರೋ ಪಾತ್ರೆ ಎಲ್ಲ ಇಳ್ಸಿಕ್ಕವ್ರೆ, ಎಲ್ಲಾನು ತೊಳಿಬೇಕು. ಅದಾದ್ಮೇಲೆ ಒಂದು ರಾಶಿ ಬಟ್ಟೆ ಐತೆ, ಆ ಬಟ್ಟೆ ಎಲ್ಲ ಒಗಿಬೇಕು. ಆಮೇಲೆ ನನ್ನ ರೂಮ್ ಎಲ್ಲ ನೀಟಾಗಿ ಯಾವ ವಸ್ತುನೂ ಒಂಚೂರು ಡ್ಯಾಮೇಜ್ ಆಗದಂಗೆ ನೀಟಾಗಿ ನನ್ನ ರೂಮ್ ಎಲ್ಲ ಕ್ಲೀನ್ ಮಾಡಿ ನನ್ನ ಹಾಸಿಗೆನೆಲ್ಲ ಒಗೆದು ಎಲ್ಲ ಮಾಡಬೇಕು. ಅದಾದ್ಮೇಲೆ ನನಗೆ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡ್ ಬರಬೇಕು. ಅಲ್ಲಿಗೆಲ್ಲ ನಿನ್ನ ಮುಖ ಬರಬೇಡ ನೀನು, ನಾನೇನು ಕರ್ಕೊಂಡು ಹೋಗಲ್ಲ ನಿನ್ನ. ತಂದ್ಮೇಲೆ ಆ ಬಟ್ಟೆನೆಲ್ಲ ಒಂದು ರೌಂಡ್ ವಾಶ್ ಮಾಡಬೇಕು ಕೈಯಲ್ಲಿ ನೀಟಾಗಿ, ಸರಿನಾ? ಅರ್ಥ ಆಯ್ತಾ ಹೇಳಿದ್ದು? ಇಷ್ಟೆಲ್ಲ ಮಾಡಿದ್ಮೇಲೆ ನಿನ್ನ ಮನೆ ಕಳ್ಸೋದು, ಇಲ್ಲ ಅಂದ್ರೆ ನಿನ್ನ ಸಂಬಳನೂ ಕೊಡಲ್ಲ, ಏನೂ ಕೊಡಲ್ಲ. ನಮ್ಮ ಡ್ಯಾಡಿಗೆ ಹೇಳ್ತೀನಿ ನಾನು.
ಇಲ್ಲ ಮೇಡಮ್, ಮಾಡ್ತೀನಿ.
ಮಾಡ್ತೀನಿ ಅಂತ ಬಾಯಲ್ಲಿ ಬೊಗಳೋದಲ್ಲ, ಜಲ್ದಿ ಹೋಗಲ್ಲಿ, ಹಿತ್ಲಲ್ಲಿ ಪಾತ್ರೆ ಬಿದ್ದೈತೆ, ತೊಳಿ ಬೇಗ ಬೇಗ, ಅಮ್ಮ ಬಂದ್ರೆ ಬೈಯುತ್ತೆ.
ಆಯಿತು ಮೇಡಮ್.
ಯಪ್ಪ ಯಪ್ಪ, ಅದೆಲ್ಲಿಂದ ಬರ್ತಾರೋ ಏನೋ. ಅವಳ ಬಟ್ಟೆ, ಅವಳ ವೇಷ ಎಲ್ಲ ನೋಡಕ್ಕೆ ಆಗಲ್ಲ ನನ್ನ ಕೈಲಿ. ಸ್ವಲ್ಪನೂ ನಾಡ್ರ ಮಾಡ್ರನ್ ಆಗೇ ಇಲ್ಲ, ಒಳ್ಳೆ ಗುಗ್ಗು ಗುಗ್ಗು ತರ ಅವಳೆ.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.
ಲೇ, ಜಲ್ ಜಲ್ ಕೆಲಸ ಮುಗ್ಸೆ, ಒಂದ್ ಗಂಟೆ ಎಲ್ಲ ಕುತ್ಕೋಬೇಡ.
ಆಯಿತು ಮೇಡಮ್, ಮಾಡ್ತೀನಿ.